ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ನಿನ್ನೆ ಎಪಿಸೋಡ್ ನೋಡಿದ್ಮೇಲೆ ಏನನ್ಸ್ತು ನಿಮ್ಮ ಮನಸ್ಸಿನ ಮಾತನ್ನು ಕಮೆಂಟ್ ಮಾಡಿ. ನಿನ್ನೆ ಎಪಿಸೋಡು ಹೇಗಿತ್ತು ಅನ್ನೋದಕ್ಕಿಂತ ಇಲ್ಲಿ ಎರಡು ಗ್ರೂಪ್ ಸಪ್ರೇಟ್ ಆಗ್ಬಿಟ್ಟಿದಾವೆ. ಪ್ರತಿಯೊಂದಕ್ಕೂ ಕಳಪೆ ಆಗಲಿ, ಉತ್ತಮ ಆಗಲಿ, ಇನ್ನೊಂದಾಗ್ಲಿ, ಏನೇನಾಗ್ಲಿ, ಇಲ್ಲ ರಕ್ಷಿತಾ ಇಲ್ಲ ಗಿಲ್ಲಿ, ಇವರಿಬ್ರಿಗೆ ಕೊಡಬೇಕು. ಈ ಕಡೆ ಗ್ರೂಪ್ ಅಂತ ಬಂದಾಗ ಚೈತ್ರ, ಅಶ್ವಿನಿ, ಸೂರಜು, ರಘು, ಅದಾದ್ಮೇಲೆ ಮಾಳು, ಇವೊಂಥರ ಸೆಟ್ ಆಗ್ಬಿಟ್ಟಿದ್ದಾರೆ. ಇಲ್ಲಿ ಏನಂದ್ರೆ ಮೇನ್ ಆಗಿ ಅಶ್ವಿನಿ, ರಘು, ಸೂರಜ್ ಇದಾರಲ್ಲ, ಮ್ಯಾನಿಪುಲೇಟ್ ಮಾಡ್ತಾನೇ ಇರ್ತಾರೆ ಪ್ರತಿ ಟೈಮಲ್ಲೂ. ರಘುಗಾಗಿರ್ಬೋದು, ಮಾಳುಗಾಗಿರ್ಬೋದು, ಇವರು ಮ್ಯಾನಿಪುಲೇಟ್ ಮಾಡ್ತಾ ಇರ್ತಾರೆ, ಅವ್ರು ಮ್ಯಾನಿಪುಲೇಟ್ ಆಗ್ತಾ ಇರ್ತಾರೆ. ಇದೊಂದು ಗ್ರೂಪ್ ಆಗ್ಬಿಡ್ತು. ಇನ್ನು ಈ ಕಡೆಯಿಂದ ಬಂದಾಗ ಸ್ಪಂದನ, ಧನು, ಅಭಿಷೇಕ್, ಕಾವ್ಯ, ಇದೊಂದು ಗ್ರೂಪ್. ಇವ್ರೇನೋ ಸೇಫ್ ಗೇಮ್ ಮಾಡ್ತಾರೆ, ಇವ್ರೇನೋ ಮ್ಯಾನಿಪುಲೇಟ್ ಗೇಮ್ ಮಾಡ್ತಾ ಇದಾರೆ. ಇಲ್ಲಿ ಮಧ್ಯದಲ್ಲಿ ಬಲಿ ಆಗ್ತಿರೋದು ಮಾತ್ರ ಕಾವ್ಯ ಹಾಗೂ ರಕ್ಷಿತಾ. ಕಾರಣ ಏನಂದ್ರೆ ಏನಾದ್ರೂ ತಗೊಳ್ಳಿ, ಇಲ್ಲ ಗಿಲ್ಲಿ ಇಲ್ಲ ರಕ್ಷಿತಾ, ಇಲ್ಲ ಗಿಲ್ಲಿ ಇಲ್ಲ ರಕ್ಷಿತಾ. ಏನಂತ ತಗೊಂಡಾಗ ಗಿಲ್ಲಿ ಕೆಲಸ ಮಾಡಲ್ಲ, ಕಳಪೆ ಕಾಮಿಡಿ ಮಾಡ್ತಾನೆ, ಕಾಲೆಳ್ದು ಕಾಮಿಡಿ ಮಾಡ್ತಾನೆ. ರಕ್ಷಿತಾ ನಿರ್ಧಾರ ತಗೊಳಕ್ ಬರಲ್ಲ, ಯಾವಾಗ ಏನಿರ್ತಾರೆ ಗೊತ್ತಿಲ್ಲ, ಪ್ಯಾನಿಕ್ ಆಗ್ತಾಳೆ. ಇದು ಈ ರೀತಿ ಆಗ್ಬಿಟ್ಟಿದೆ ಬಿಗ್ ಬಾಸ್ ಮೇಲೆ. ಇವರಿಬ್ರು ಈಸಿ ಟಾರ್ಗೆಟ್ ಅಪ್ಪ. ಇವ್ರೇನೋ ಸೇಫ್ ಗೇಮ್ ಮಾಡ್ತಾರೆ, ಅವ್ರು ಕೊಡ್ಬಾರ್ದು ಇವ್ರು ಕೊಡ್ಬಾರ್ದು ಅಂತ ಅವ್ರಿಗೆ ಯಾವ ಮೂರ್ನಾಲ್ಕು ಜನ ನೋಡಿದ್ರೆ ಅವ್ರಿಗೆ ಕೊಡ್ತಾ ಇರ್ತಾರೆ. ಈ ಕಡೆ ತಗೊಂಡಾಗ ಇವ್ರು ಮ್ಯಾನಿಪುಲೇಟ್ ಮಾಡಿ ಯಾವ ಲೆವೆಲ್ಗೆ ಅಂದ್ರೆ ನಿನ್ನ ಅಶ್ವಿನಿ, ಸೂರಜ್, ರಾಶಿಕಾ ಡಿಸ್ಕಸ್ ಮಾಡಿ ಕಳಪೆ ಕೊಡೋ ಲೆವೆಲ್ಗೆ ಹೋಗಿದ್ದಾರೆ. ಏನಕ್ಕಂದ್ರೆ ಗಿಲ್ಲಿ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ ರಾಶಿಕಾ ಅವ್ರಿಗೆ. ಯಾಕೆಂದ್ರೆ ಇವ್ರು ಹೇಳ್ತಾರೆ, ನಾವ್ ಮಾತಾಡೋದೆಲ್ಲ ಕೇಳಿಸ್ಕೊಂಡು ಹೋಗಿ ಕಾವ್ಯಗೆ ಸ್ಪಂದನೆಗೆ ಹೇಳ್ತಾರೆ ಅಂತ ಹೇಳ್ತಾರೆ. ನಿಮ್ ತರ ಬ್ಯಾಕ್ ಬಿಚಿಂಗ್ ಮಾಡಲ್ಲ ರಾಶಿಕಾ ಅವರೇ ಗಿಲ್ಲಿ ಅವರು. ನಿಮ್ ತರ ಬೆನ್ನಿಂದ ಮಾತಾಡೋದು, ಪ್ಲಾನ್ ಹಾಕೋದು, ಅವರ ಗೇಮಿಂದ ತೆಗೆದು ಬಿಡೋಣ, ಅವ್ರನ್ನ ಆಟಕ್ಕೆ ಇರ್ಸೋದು ಬೇಡ ಅಂತ ಪ್ಲಾನ್ ಮಾಡಲ್ಲ. ಏನಿದ್ರು ಫೇಸ್ ಟು ಫೇಸ್ ಮಾತಾಡಿದ್ರ ಬಂತ ಅಲ್ಲೇ ಮುಸ್ರು ಅಲ್ಲೇ ಹೋಯ್ತು. ನಿಮ್ ತರ ಡಿಸ್ಕಸ್ ಮಾಡಿ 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 ಗಿಲ್ಲಿನ ತೆಗಿಬೇಕು, ಕಾವ್ಯನ ತೆಗಿಬೇಕು, ಕಾವ್ಯ ಗಿಲ್ಲಿನ ಸಪ್ರೇಟ್ ಮಾಡ್ಬೇಕಂತ ಯಾವತ್ತು ಒಂದಿನ ಕೂಡ ಲೈವಲ್ಲಿ ಆಗಿರ್ಬೋದು, ಎಪಿಸೋಡ್ ಆಗಿರ್ಬೋದು ಮಾತಾಡಿದ್ರೆ ನೋಡಿಲ್ಲ. ನೀವು ಪ್ಲಾನ್ ಮಾಡ್ತೀರಿ ನೋಡಿ, ನಿನ್ನೆ ಇವ್ರು ಲಿಟ್ರಲಿ ಪ್ಲಾನ್ ಮಾಡ್ತಾ ಇದಾರೆ ಅಶ್ವಿನಿ, ಸೂರಜ್, ರಾಶಿಕಾ. ಗಿಲ್ಲಿ ನಾವು ಮಾತಾಡೋದೆಲ್ಲ ತಗೊಂಡೋಗಿ ಅವರೆಲ್ಲ ಹೇಳ್ತಾರೆ, ಅವರೆಲ್ಲ ಎಲ್ಲ ಕನ್ವಿನ್ಸ್ ಮಾಡ್ತಾನೆ, ಅವರಿಗೆಲ್ಲ ನಮ್ಮ ಮೇಲೆ ಬ್ಯಾಡ್ ಒಪಿನಿಯನ್ ಥರ ಮಾಡ್ತಾನೆ ಅಂತಾರೆ. ಒಂದಿನ ಒಂದಿನ ಕೂಡ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಿಲ್ಲ, ಇನ್ನೊಬ್ರ ಹತ್ರ ಹೇಳಿರೋದು ಹೋಗಿ ಇನ್ನೊಬ್ರ ಹತ್ರ ಹೇಳಿಲ್ಲ. ನೀವು ಮಾಡ್ತೀರಾ, ರಿಷಾ ಇದ್ದಾಗಲೂ ಅದನ್ನೇ ಮಾಡ್ತೀರಾ. ಈಗ ರೀಸೆಂಟಾಗಿ ಹೊಸ ಗ್ರೂಪ್ ಫಾರ್ಮ್ ಆಗಿದೆ. ಒಂದಂತೂ 100% ಸತ್ಯ, ರಾಶಿಕಯಿಂದ ಸೂರಜ್ ಅವ್ರ ಗೇಮ್ ಹಾಳಾಗ್ತು ಅಂದ್ರೆ 100% ಹಾಳಾಗ್ತಾ ಇದೆ. ರಾಶಿಕಾ ಅವರು ಟಾಸ್ಕ್ ಒಂದು ಬಿಟ್ರೆ ವ್ಯಕ್ತಿತ್ವ, ಪರ್ಸನಾಲಿಟಿ ಬಂದ್ರೆ she is completely completely. ಏನಕ್ಕಂದ್ರೆ ಮೊನ್ನೆ ಗಿಲ್ಲಿನ ಕಾವ್ಯನ ಆಟದಿಂದ ಹೊರಗಿಡ್ಬೇಕಂತ ಪ್ಲಾನ್ ಮಾಡಿ ರಕ್ಷಿತಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ನೋಡು, ಆವಾಗೆ ಗೊತ್ತಾಯ್ತು ನೀವು 100 ಟಾಸ್ಕ್ ಗೆಲ್ಬೋದು, ಬಟ್ ವ್ಯಕ್ತಿತ್ವನ ಗೆಲ್ಲಕ್ಕಾಗಲ್ಲ ಅಂತ ನಿನ್ನೆನೆ ಗೊತ್ತಾಗಿತ್ತು. ಟಾಸ್ಕ್ ತಗೊಂಡೆ ತಲೆ ಕೊಡ್ಕೊಂತೀರಾ, ವ್ಯಕ್ತಿತ್ವ ಮುನ್ನೆ ಮುಖ್ಯ ಇಂಪಾರ್ಟೆಂಟು ಬಿಗ್ ಬಾಸ್ ಮನೇಲಿ, ಅದು ಇಲ್ಲ. ಸಿ ಇವ್ರು ಯಾವ ರೀತಿ ಪ್ಲಾನ್ ಮಾಡ್ತಾರೆ ಅಂದ್ರೆ ಅಲ್ಲಿ ಡೈರೆಕ್ಟ್ ಆಗಿ ಕಳಪೆ ಕೊಡಬೇಕು, ಇನ್ನೊಂದು ಮಾಡ್ಬೇಕಂತ ಏನಿಲ್ಲ. ಮೂರು ಜನ ಕುಲ್ತ್ಕೊಂಡು ಒಬ್ರ ಬಗ್ಗೆ ಮಾತಾಡ್ತಾ ಇದಾರೆ ಅಂದ್ರೆ ಒಬ್ರು ಹೋಗಿ ಕಳಪೆ ಕೊಟ್ರೆ ಅಂದ್ರೆ ಅದೇ ಕಳಪೆ ಕೊಡ್ತಾರೆ. ಕಳಪೆಗೆ ಏನ್ ಕಾರಣ ಕೊಡ್ತಾರೆ ಗುರು ಇವರು? ಇವರು ಏನಂತಾರೆ ಕಾರಣ ಅಂದ್ರೆ, ಟಾಸ್ಕ್ ಆಡಬೇಕಾದ್ರೆ ಸಿಲ್ಲಿ ಸಿಲ್ಲಿ ಆಟಾಡ್ತಿದ್ರಂತೆ, ಮನೆ ಕೆಲಸ ಮಾಡಲ್ಲಂತೆ, ಅದಾದ್ಮೇಲೆ ಇನ್ನೊಂದು ಏನೋ ಮಾಡ್ತಾರಂತೆ. ರಾಶಿಕಾ ಅವರೇ ನಿರ್ಧಾರ ತಗೊಳೋದ್ರಲ್ಲಿ ಗಿಲ್ಲಿ ಎಕ್ಸ್ಪರ್ಟು. ಆ ನಿರ್ಧಾರ ತಗೊಂಡ್ಲಿ ಅಂದ್ರೆ ಅವತ್ತು ಕ್ಯಾಪ್ಟನ್ ರೇಸ್ಗೆ ಹೋಗ್ತಿರ್ಲಿಲ್ಲ. ಮತ್ತೆ ನಿರ್ಧಾರ ತಗೊಳಕ್ ಬರಲ್ಲಂತೆ. ಅಲ್ಲೇ ನಿರ್ಧಾರ ತಗೊಳಕ್ಕೆ ನಿಮ್ಗೆ ಅದ್ರಲ್ಲ ಲಾಯಕ್ಕಿದ್ಯಾ ಅಂತ ಅನ್ಸುತ್ತೆ ಕೆಲವು ಸಲ. ಆ ರೀತಿ ನಿರ್ಧಾರಗಳು ತಗೊಂತೀರಾ. ನಿಮ್ಗೆ ಸೂರಜ್ ಹತ್ರ ಮಾತಾಡೋದು ಬಿಟ್ರೆ ಬೇರೆ ಬಿಗ್ ಬಾಸ್ ಮೇಲೆ ಕೆಲಸನೇ ಇಲ್ಲ. ನಿಮ್ಗೆ ಕಂಪೇರ್ ಮಾಡ್ಕೊಂಡ್ರೆ ಗಿಲ್ಲಿ 100% ಬೆಸ್ಟು. ಎಲ್ಲರ ಹತ್ರ ಮಾತಾಡ್ಕೊಂಡು ಕೂತ್ಕೊಂತಾರೆ. ಅಶ್ವಿನಿ ಗೌಡ ಏನು ಹೇಳ್ತಾರೆ ಕಳಪೆ ಕೊಡೋಕೆ, ಇವರು ನಮ್ಮ ಹತ್ರ ಜಾಸ್ತಿ ಬೆರೆಯಲ್ಲ, ಕೇವಲ ಒಬ್ಬರ ಹತ್ರ ಮಾತ್ರ ಇರ್ತಾರೆ. ಅಲ್ಲ ಗುರು, ಇವರು ನಿಮ್ಮ ಹತ್ರನೇ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ, ನಿಮ್ಮ ಹತ್ರನೇ ಮಾತಾಡಿದ್ದಾರೆ, ನಿಮ್ಮ ಹತ್ರನೇ ಜಾಸ್ತಿ ಜಗಳ ಆಗಿದೆ. ನೀವು ಅವರು ಬಂದಾಗ ಟಾಮ್ ಅಂಡ್ ಜೆರ್ರಿ ಥರ ಜಗಳ ಆಡ್ತಾ ಇರ್ತಾರ. ಆಲ್ಮೋಸ್ಟ್ ಅಲ್ಲಿ ಬಿಗ್ ಬಾಸ್ ಮೇಲೆ ಯಾರ ಹತ್ರ ಜಾಸ್ತಿ ಮಾತಾಡಿದ್ರೆ ಅದು ನಿಮ್ಮ ಹತ್ರನೇ conversation top top main main conversation ಆಗಿರೋದು. ಅಂಥದ್ರಲ್ಲಿ ತುಂಬಾ ಬೆರೆಯಲ್ಲಂತೆ. ನೀವೇ 2 ವಾರಗಳಿಂದ ಸತ್ತಿರ ಯಾವ ಥರ ಇದ್ರ ಮನೆಯಲ್ಲಿ, ಬಿಗ್ ಬಾಸ್ ಮನೆಯಲ್ಲಿ ಯಾರ ಹತ್ರ ಮಾತಾಡ್ತಾ ಇಲ್ಲ. ಮಾತಾಡಿದ್ರೆ ಎಲ್ಲಿ ಟಂಗ್ ಸ್ಲಿಪ್ ಆಗುತ್ತೋ, ನಾನು ಎಲ್ಲಿ ಜಗಳ ಆಡ್ತೀನೋ, ನಾನು ಎಲ್ಲ ತಪ್ಪು ಮಾತಾಡ್ಬಿಡ್ತೀನಿ ಅಂತ ಭಯದಿಂದ ಮಾತೇ ಬಿಟ್ಬಿಡಿದ್ರೆ 2 ವಾರಗಳಿಂದ. ನೀವು ಗಿಲ್ಲಿಗೆ ಮಾತಾಡೋದು ಕಳಪೆ ಕೊಡ್ತೀರ ಅಂತ ಒಂದು ಸಮಸ್ಯೆ. ನಾನು ಹೇಳಿಲ್ವಾ, ಗ್ರೂಪಿಸಮ್ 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 ಗ್ರೂಪಿಸಮ್. ಈ ಕಡೆ ಅಂತ ಬಂದಾಗ ಚೈತ್ರ ಆಗಿರ್ಬೋದು, ಅಶ್ವಿನ್ ಆಗಿರ್ಬೋದು, ರಘು ಆಗಿರ್ಬೋದು, ಸೂರಜ್ ಆಗಿರ್ಬೋದು, ರಾಶಿಕಾ ಆಗಿರ್ಬೋದು, ಮಾಳು ಆಗಿರ್ಬೋದು. ಇಲ್ಲಿ ನಾನು ಏನ್ ಮಾಡಿದೆ, ಮಾಳು, ರಘು, ರಕ್ಷಿತಾ ಇವ್ರನ್ನ ಮ್ಯಾನಿಪುಲೇಟ್ ಮಾಡ್ತಾರೆ. ಸೂರಜ್ ಆಗಿರ್ಬೋದು, ರಾಶಿಕಾ ಆಗಿರ್ಬೋದು, ಅಶ್ವಿನ್ ಆಗಿರ್ಬೋದು. ಗಿಲ್ಲಿ ತಪ್ಪು, ಗಿಲ್ಲಿ ಹಂಗ್ ಮಾಡ್ತಾನೆ, ಗಿಲ್ಲಿ ಹಿಂಗ್ ಮಾಡ್ತಾನೆ, ಗಿಲ್ಲಿ ಅವ್ನು ವೇಸ್ಟು, ಈ ರೀತಿ ತಲೆ ತುಂಬಿ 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 ಏನ್ ಮಾಡ್ತಾರೆ, ಓ ಗಿಲ್ಲಿ ಈ ತರನಾ ಅಂತ ಹೇಳ್ತಾರೆ. ಎಕ್ಸ್ಪೆಷಲಿ ರಾಶಿಕಾ ಅವ್ರು ಏನಂದ್ರೆ, ಅವ್ರ ಆಟ ಗೆಲ್ಲೋದು ಮುಖ್ಯ ಅಲ್ಲ, ಗಿಲ್ಲಿ ಸೋಲ್ಬೇಕು, ಕಾವ್ಯ ಸೋಲ್ಬೇಕು, ಅವ್ರದೇ ಒಂದು ಅದು ಸ್ಟ್ರಾಟಜಿ, ಅದು ಗೇಮ್ ಅನ್ನಲ್ಲ, ಅದು ವರಸ್ಟ್ ಅಂತಾರೆ. ಟಾಸ್ಕಲ್ಲಿ ನೀವು ಬೆಸ್ಟ್ ಇರ್ಬೋದು, ಬಟ್ ವ್ಯಕ್ತಿತ್ವದಲ್ಲಿ ಪರ್ಸನಾಲಿಟಿಲಿ ವರಸ್ಟ್ ಅಂತಲೇ ಹೇಳ್ಬೋದು 100% ಆಗಿ. ಆ ರೀತಿ ನಮ್ಮ ವ್ಯಕ್ತಿತ್ವ. ನಿನ್ನೆ ಮೂವರು ಕುತ್ಕೊಂಡು ಡಿಸ್ಕಸ್ ಮಾಡ್ತಾರೆ ಲೈವಲ್ಲಿ ನೋಡಿದಾಗ ಎಪಿಸೋಡಲ್ಲಿ ಕೇವಲ ಸ್ವಲ್ಪ ಜನ ತೋರಿಸಿದ್ದಾರೆ ಏನಂತೇಳಿ, ಗಿಲ್ಲಿ ನಾವು ಮಾತಾಡಲ್ಲ ತಗೊಂಡೋಗಿ ಕಾವ್ಯ ಸ್ಪಂದನ ಹೇಳ್ತಾರಂತ. ಅದು ನಿಮ್ಮ ವ್ಯಕ್ತಿತ್ವ. ಗಿಲ್ಲಿ ಏನಿದ್ರು ಕಾಮಿಡಿ ರೂಪದಲ್ಲೋ ಸೀರಿಯಸ್ ರೂಪದಲ್ಲೋ ಒಂದು ಅದೇನೋ ಅವಮಾನ ಅಥವಾ ಏನೋ ಒಂದು ಮಾಡಿ ನಿಮ್ಮ ಮುಖದ ಮೇಲೇನೆ ಹೇಳ್ತಾರೆ, ಅದು ಗಿಲ್ಲಿ ವ್ಯಕ್ತಿತ್ವ. ಇನ್ನು ಅದಾದ್ಮೇಲೆ ಇವರು ಯಾರು, ಧನು, ಅಭಿಷೇಕ್, ಕಾವ್ಯ, ಸ್ಪಂದನ. ಕಾವ್ಯಲ್ಲೇ ಸ್ವಲ್ಪ ಚೇಂಜ್ ಆಗ್ತಾರೇನೋ, ಬಟ್ ಇವ್ರು ಕೂಡ ಅದೇ ಗ್ರೂಪ್. ಏನ್ ಗೊತ್ತಾ, ಇಲ್ಲಿ ಗಿಲ್ಲಿಗೂ ಕೊಡಲ್ಲ, ಯಾರಾದ್ರೂ ಒಬ್ರು ಯಾರಾದ್ರೂ ಏನಾದ್ರೂ ಕೊಟ್ರಂದ್ರೆ ಅದನ್ನೇ ಕಂಟಿನ್ಯೂ ಮಾಡ್ತಾ ಇರ್ತಾರೆ. ನಿರ್ಧಾರ ತಗೊಳ್ಳೋ ಯೋಗ್ಯತೆ ಇಲ್ಲ ಅಂತ ಗೊತ್ತಾಗ್ಲೂ 4 ಜನ ಒಬ್ರಿಗೆ ಕೊಟ್ಟಿದ್ದು, ಕಳಪೆ ಬಂದಾಗ್ಲೂ ಒಬ್ರಿಗೆ ಕೊಟ್ಟಿದ್ದು. ಈ ಅಭಿಷೇಕ್ ಅಂತ ಒಬ್ರು ಇದಾರಲ್ಲ, ಶುದ್ಧ ವೇಸ್ಟ್ ಕ್ಯಾಂಡಿಡೇಟು ಬಿಗ್ ಬಾಸ್ ಮನೆಯಲ್ಲಿ. ಅವ್ರ ಹತ್ರ ಹೋಗಿ ಹ್ಞೂ ಅಂತಾನೆ, ಇವ್ರ ಹತ್ರ ಹೋಗಿ ಹ್ಞೂ ಅಂತಾನೆ. ಬೆಳಿಗ್ಗೆ ಬೆಳಿಗ್ಗೆ ಕೇಳಿದಾಗ ಎದ್ದ ಮೇಲೆ ಸರ್ ಅಡುಗೆ ಮಾಡೋಕ್ಕೆ ಗಿಲ್ಲಿನ ಹಾಕ್ತೀನಿ ಅಂತಾರೆ. ಅವ್ರನ್ನ ಕೇಳಿ ಏನಯ್ಯ ನೀನು ಅಧಿಕಾರ ತಗೊಳೋದು, ನೀನು ಕ್ಯಾಪ್ಟನ್ ತಾನೆ, ಸರ್ ನಾನು ಅವ್ರನ್ನೇ ಕೊಡ್ತೀನಿ, ನೀನು ಅದನ್ನೇ ಕೆಲಸ ಮಾಡಬೇಕು. ಏನು ಕಿಚನಲ್ಲಿ ರಘುವ್ರು ಬಿಟ್ಟರೆ ಬೇರೆ ಯಾರು ಕೆಲಸನೇ ಮಾಡೋಲ್ಲ, ಅವ್ರೇನೋ ನಾನ್ ಬಿಟ್ರೆ ಯಾರು ಇಲ್ಲ, ನಾನೇ ಕಿಚನಲ್ಲಿ ಅಡುಗೆ ಮಾಡ್ತೀನಿ ಅಂತಾರ ಪೋಸ್ಟ್ ಕೊಡ್ತಾರೆ. ನೀವು ಅವ್ರನ್ನ ಹೋಗಿ ಗಿಲ್ಲಿ ತಗೊಂಡಾಗ ನೀವು ಅಲ್ಲಿ ಏನು ಮಾಡ್ಬೇಕು, ಅವ್ರನ್ನ ತಗೊಳ್ಳಿ ಅಂತ ಹೇಳ್ಬೇಕು. ನಿಮ್ಗೆ ಏನಾದಿದ್ದು ಡೈರೆಕ್ಟಾಗಿ ಗಿಲ್ಲಿ ಹತ್ರ ಮಾತಾಡಿ, ಗಿಲ್ಲಿ ಹತ್ರ ಜಗಳ ಮಾಡಿ, ಗಿಲ್ಲಿ ಹತ್ರ ಆರ್ಗ್ಯುಮೆಂಟ್ ಮಾಡಿ ಹೋಗಿ. ಬೇರೆ ಬನ್ನಿಂದೆಲ್ಲ ಮಾತಾಡೋದು. ಮಿನ್ನ ನೈಟೆಲ್ಲ ರಘುವ್ರ ಹತ್ರ ಮಾತಾಡ್ತಾರೆ, ಇಲ್ಲ ಸರ್ ಒಂದು ಲಿಮಿಟ್ ಅಂತ ಇರುತ್ತೆ, ಅದು ಅವ್ನು ತುಂಬ ಮಾತಾಡ್ತಾನೆ. ಒಂದಿನಾದ್ರೂ ಗಿಲ್ಲಿಗೆ ಹೇಳಿದ್ರೆ ನೀವು ಹೋಗಿ, ಒಂದಿನಾದ್ರೂ ಒಂದಿನ ಕೂಡ ಹೇಳಿಲ್ಲ. ಸಿ ಇಲ್ಲಿ ಏನಾಗ್ಬಿಟ್ಟಿದೆ, ನಾನು ಅದನ್ನೇ ಹೇಳ್ತಾ ಇರೋದು, ಎರಡು ಗ್ರೂಪ್ ಆಗ್ಬಿಟ್ಟಿದೆ. ಎರಡು ಗ್ರೂಪಿಗೆ ಈಸಿ ಟಾರ್ಗೆಟ್ ಅಂದ್ರೆ ಈ ಕಡೆ ಗ್ರೂಪಿಗೆ ರಕ್ಷಿತಾ, ಈ ಕಡೆ ಗ್ರೂಪಿಗೆ ಗಿಲ್ಲಿ. ಅದರಲ್ಲಿ ಮೇನ್ ಮ್ಯಾನ್ ಆಗಿ ನಂಗೆ ಅನ್ಸಿದ್ದೇನಂದ್ರೆ ನಿಜವಾಗ್ಲೂ ಆಟ ಆಡ್ತಿರೋದು ಜೆನ್ಯೂನ್ ಆಗಿರೋದು ರಕ್ಷಿತಾ ಗಿಲ್ಲಿ ಬಿಟ್ರೆ ಬೇರೆ ಯಾರಿಲ್ಲ ಅನಿಸ್ತದೆ. ಪ್ಲಾನ್ ಮಾಡ್ಕೊಂಡು ನಾಮಿನೇಷನ್ ಮಾಡೋದು, ಪ್ಲಾನ್ ಮಾಡ್ಕೊಂಡು ಕಳಪೆ ಕೊಡೋದು, ಪ್ಲಾನ್ ಮಾಡ್ಕೊಂಡು ಗೇಮಿಂದ ತೆಗಿಯೋದು, ಈ ತರ ಸಿಚುವೇಶನ್ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಬಿಗ್ ಬಾಸ್ ಮನೇಲಿ ಇಂಡಿವಿಜುವಲ್ ಆಗಿ ಅವ್ರ ಮನೆಗೆ ಅನ್ಸಿದ್ದು ರಿಯಾಲಿಟಿ ಆಗಿರೋದು ಗಿಲ್ಲಿ ಒಬ್ರೇ ಅನ್ಸುತ್ತೆ. ರಘು ಅವ್ರು ಹೇಳ್ತಾರೆ ಗಿಲ್ಲಿ ತರ ಅದು ಗಿಲ್ಲಿ ಫೇಕ್ ಇದ್ದಾನೆ, ಗಿಲ್ಲಿ ರಿಯಾಲಿಟಿ ಇಲ್ಲ, ಗಿಲ್ಲಿ ಹೊರಗಡೆ ಇದೇ ತರನೇ ಇರ್ತಾರಂತೆ. ಅವರು ಲೈವ್ ಅಲ್ಲಿ ಇದ್ದಾರೆ, ಹೆಂಗೆ ಹೊರಗಡೆ ಇರ್ತಾರೋ ಅದೇ ರೀತಿ ಇದ್ದಾರೆ. ನೀವು ಮುಖಾಡು ಹಾಕೊಂಡಿದ್ದೆ, ನನ್ಗೆ ಇನ್ನೇ ಅನ್ಸಿದಾಗ ರಘು ಅವ್ರು ಮುಖವಾಡ ಹಾಕೊಂಡಿದ್ದ ಅನ್ಸುತ್ತೆ. ಯಾಕಂದ್ರೆ ಈ ರೀತಿ ಹೊರಗಡೆ ಇರಲ್ಲ ಅಂತ ಅವರು, ಹೊರಗಡೆನೇ ಬೇರೆ ಅಂತೆ, ಬಿಗ್ ಬಾಸ್ ಮನೇಲೇ ಬೇರೆ ಅಂತೆ. ಇದು ರಿಯಾಲಿಟಿ ಶೋ, ವ್ಯಕ್ತಿತ್ವಗಳ ಆಟ, ವ್ಯಕ್ತಿತ್ವ ಒಂದು ಗೆಲ್ಬೇಕನ್ಸುತ್ತೆ. ಬಟ್ ರಘು ಅವ್ರು ಮಾತ್ರ ಫಸ್ಟ್ ಎಲ್ಲ ಎಷ್ಟೆಲ್ಲ ಸ್ಲೋ ಎಮೋಷನು, ಒಳ್ಳೆ ವ್ಯಕ್ತಿ, ಎಂತ ಮರ ಈ ವ್ಯಕ್ತಿ ಬಾಡಿ ನೋಡಿದ್ರೆ ಹಿಂಗಿದೆ, ಮನಸ್ಸು ನೋಡಿದ್ರೆ ಬಂಗಾರ ಅನ್ಕೊಂಡಿದ್ವಿ. ಬಟ್ ಇಲ್ಲ, ಒಳಗಡೆ ಎಲ್ಲ ಅದೇನಂತವಲ್ಲ ಎಲ್ಲನೂ ಬಚ್ಚಿಟ್ಕೊಂಡಿದ್ದಾರೆ. ಇನ್ನು ಸ್ವಲ್ಪ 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 ಹೊರಗಡೆ ಬರ್ತಾ ಇದೆ. ಯೋಗ್ಯತೆ ಇಲ್ಲ, ನಿರ್ಧಾರ ತಗೊಳಕ್ಕೆ ಯೋಗ್ಯತೆ ಇಲ್ಲ ಅಂದಾಗ ಇವ್ರು ಯಾರು ಯಾವ ಕಾರಣಗಳೆಲ್ಲ ಕೊಡ್ತಾರೆ ಅಂದ್ರೆ, ಇಲ್ಲಿ ಧನುಗೆ 3 ಕೊಡ್ತಾರೆ ಮುಖ್ಯವಾಗಿ. ಇಲ್ಲಿ ಅಷ್ಟೇನೆ, ಈ ಗ್ರೂಪಿಂದ ಆ ಗ್ರೂಪಿಗೆ ಗೊತ್ತು, ಆ ಗ್ರೂಪಿಂದ ಈ ಗ್ರೂಪ್ ಅಂತೂ ಸಡನ್ ಆಗಿ ಚೇಂಜ್ ಆಗೋದು ಏನಂದ್ರೆ, ಏನೇ ಬರಲಿ ಅಂತದ ಬರಲಿ ಗಿಲ್ಲಿ ಕೊಟ್ಬೋಣ, ಈಸಿಯಾಗಿ ತಗೊಂತಾನೆ, ಕಾಮಿಡಿ ತಗೊಂತಾನೆ. ಕಾರಣ ಏನ್ ಹೇಳ್ತಾರೆ, ಕಾಮಿಡಿ ಮಾಡ್ತಾನೆ, ಕಳಪೆ ಕಾಮಿಡಿ ಮಾಡ್ತಾನೆ. ಇವರೆಲ್ಲ ಚೈತ್ರ ಅವ್ರು ಮಾತಾಡ್ತಾರೆ, ನನ್ಗೆ ಬೇರೆನೇ ಭಾಷೆ ಇದೆ ಅಕ್ಕ ಚೈತ್ರಕ್ಕ, ನಾವು ನಿನ್ನೆ ಲಾಸ್ಟ್ ಸೀಸನ್ ಅಲ್ಲಿ ನೋಡಿದ್ವಿ ನಿಮ್ಮನ್ನ. ನೀವು ಲಾಸ್ಟ್ ಸೀಸನ್ ಅಲ್ಲಿ ಏನೆಲ್ಲ ತಪ್ಪು ಮಾಡಿದ್ರ, ಕಿಚ್ಚ ಸರ್ ಹತ್ರ ಯಾವ ರೀತಿ ಎಲ್ಲ ಬೈಸ್ಕೊಂಡಿದ್ರ, ಏನೆಲ್ಲ ಮಾಡಿದ್ರ, ನಿಮ್ಮ ಆಟ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಪರ್ಸನಾಲಿಟಿ ಇಡೀ ಕರ್ನಾಟಕಕ್ಕೆ ಗೊತ್ತು. ನೀವು ಹೇಗೆ ಆಡ್ತೀರಾ ಅಂತ, ನೀವು ಡಬಲ್ ಫೇಸ್ ಅಂತ ಈಸಿಯಾಗಿ ಗೊತ್ತಾಗುತ್ತೆ. ಅದನ್ನೆಲ್ಲ ಬಿಟ್ಬಿಟ್ಟು ಇನ್ನೊಂದು ಮುಖ ತೋರಿಸ್ತಾರಂತೆ, ಇನ್ನೊಂದು ಭಾಷೆ ಯೂಸ್ ಮಾಡ್ತಾರಂತೆ. ನಿಮಗೆ ಒಂದು ಭಾಷೆ ಬರುತ್ತೆ, ನಾ ಗಿಲ್ಲಿಗೆ 10 ಭಾಷೆ ಬರುತ್ತೆ. ಮಾತಾಡೋಕೆ ಶುರು ಮಾಡಿದ್ರೆ ನೀವು ತಡ್ಕೊಳಕ್ಕೆ ಆಗಲ್ಲ, ಆ ರೀತಿ ಇರುತ್ತೆ. ಮಾಡೋದೆಲ್ಲ ಮಾಡಿ ಮತ್ತೆ ಪ್ಯಾಚಪ್ ಬೇರೆ ಮಾಡ್ತಾರೆ ಆಮೇಲೆ ಕೊನೆಗೆ ಈ ರೀತಿ ಆಗುತ್ತೆ. ನಿನ್ನೆ ಈ ಬಿಗ್ ಬಾಸ್ 12ನೇ ಸೀಸನ್ ಏನಂದ್ರೆ ಕ್ರಿಯೇಟಿವಿಟಿ ಲೆವೆಲ್ಲೇ ಹೋಗ್ಬಿಟ್ಟಿದೆ ಗುರು. ಏನು 11 ಗಂಟೆಗೆ ಎಬ್ಬಿಸ್ತಾರೆ, ಒಂದು ಟಾಸ್ಕ್ ಆಡಿಸ್ತಾರೆ ಸಾಯಂಕಾಲ, ಮತ್ತೆ ಉಣ್ತಾರೆ, ಮತ್ತೆ ಮಲಗ್ತಾರೆ, ಒಂದೇ ಟಾಸ್ಕ್ ಆಡಿಸ್ತಾರೆ. ಅಷ್ಟು ಬಿಟ್ಟರೆ ಏನೂ ಇಲ್ಲ, ಒಂದು ಎಂಟರ್ಟೈನ್ಮೆಂಟ್ ಇಲ್ಲ, ಇನ್ನೊಂದಿಲ್ಲ, ಅದು ಇಲ್ಲ. ಸಿಂಪಲ್ ಆಗಿ ಯಾವ ರೀತಿ ಅಂದ್ರೆ ಕ್ರಿಯೇಟಿವ್ ಲೆವೆಲ್ ಫುಲ್ಲು ಡೌನ್ ಆಗ್ಬಿಟ್ಟಿದೆ.
ಶುದ್ಧ ವೇಸ್ಟ್ ಅನ್ಸ್ಬೋದು ಈ ಸೀಸನ್ನು. ಅದರಲ್ಲಿ ಇವ್ರು ಮಾಡ್ತಿರೋ ಕಂಟೆಸ್ಟೆಂಟ್ಗಳಿದಾರಲ್ಲ, ಅಭಿಷೇಕ್ ಆಗಿರ್ಬೋದು, ಧನು ಆಗಿರ್ಬೋದು, ಸ್ಪಂದನ ಆಗಿರ್ಬೋದು, ಇವ್ರಾಗಿರ್ಬೋದು, ಇವರೆಲ್ಲ ಯಾವ ರೀತಿ ಅಂದರೆ ಗಿಲ್ಲಿನೇ ಕಂಟ್ರೋಲ್ ಮಾಡಕ್ಕೆ ಹೋಗ್ತಾರೆ ಗುರು. ಗಿಲ್ಲಿನೇ ಕಂಟ್ರೋಲ್ ಮಾಡೋದು, ಗಿಲ್ಲಿನೇ ಕಂಟ್ರೋಲ್ ಮಾಡೋದು. ಬೇರೆಯವರು ಅಟ್ಲೀಸ್ಟ್ ಗಿಲ್ಲಿ ಆದರೂ ಮಾತಾಡ್ತಾನೆ, ಏನಾದ್ರು ಕಾಮಿಡಿ ಮಾಡ್ತಾನೆ, ಬೇರೆ ಕಂಟೆಸ್ಟೆಂಟ್ಗಳು ಏನು ಮಾತಾಡಲ್ಲ. ಅದನ್ನ ತಗೊಂಡೋಗಿ ಅವರೇ ಗ್ರೇಟು, ಇವರೇ ಕರೆಕ್ಟು ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಹೇಳ್ದಾನೆ, ಎಪಿಸೋಡಲ್ಲಿ ಅವ್ರು ಮಾತಾಡೋದು, ಇವ್ರು ಮಾತಾಡೋದು, ಇವ್ರು ಮಾತಾಡೋದು ಅಂತಲ್ಲ, ಇಲ್ಲಿ ಎರಡೇ ನಡೆದ್ದು. ಈ ಗ್ರೂಪ್ ಅವ್ರು ಆ ಗ್ರೂಪ್ ಬಗ್ಗೆ ಮಾತಾಡ್ತಾರೆ, ಆ ಗ್ರೂಪ್ ಅವ್ರು ಈ ಗ್ರೂಪ್ ಬಗ್ಗೆ ಮಾತಾಡ್ತಾರೆ. ಯಾರಿಗಾದ್ರೂ ಒಬ್ರು ಕೊಡ್ಬೇಕಾದ್ರೆ ಗಿಲ್ಲಿ ಸಿಗ್ತಾರೆ. ಇದೇ ಆಗ್ತಿರೋದು ಬಿಗ್ ಬಾಸ್ ಮನೆಯಲ್ಲಿ. ನಿನ್ನೆ ಎಪಿಸೋಡ್ ನಾನು ನೋಡಿದಾಗಲೂ ಅಷ್ಟೇ ಆಗಿದ್ದು, ಇನ್ನು ಮುಂದೆ ಕೂಡ ಅದೇ ಆಗುತ್ತೆ ಅನ್ಬೋದು. ಬಟ್ ಕಿಚ್ಚ ಸರ್ ಏನು ಮಾಡ್ಬೇಕಂದ್ರೆ ಇವರು ವೀಕೆಂಡಲ್ಲಿ ಬಂದ್ಬಿಟ್ಟು ಸ್ವಲ್ಪ ಹೈಪ್ ಕೊಡಬೇಕು ಗಿಲ್ಲಿಗೆ, ಚೆನ್ನಾಗಿ ಆಡ್ತಾ ಇದೀಯಾ ನೀನು, ವೇಕ್ತರ ವೇ ಕರೆಕ್ಟ್ ಅಂತ ಹೇಳಿದ್ರೆ ಇವರು ಇರೋರ್ಗೆ, ಈ ಕಡೆ ಇರೋರ್ಗೆ ಕೂಡ ಸ್ವಲ್ಪ ಬುದ್ಧಿ ಬಂದು ಯಾವಾಗಾದ್ರೆ ಏನಾಗುತ್ತಾಗೋ ಸ್ಟ್ಯಾಂಡ್ ಕೂಡ ತಗೊಂತಾರ ಅಂತ ಅನ್ಸುತ್ತೆ. ಬಟ್ ಇವ್ರು ಚೇಂಜ್ ಆಗ್ತಾರ ಗೊತ್ತಿಲ್ಲ. 100% ನಿನ್ನೆ ಎಪಿಸೋಡಲ್ಲಿ ಎರಡೇ ಆಗಿದ್ದು, ಆ ಯೋಗ್ಯತೆ ಮತ್ತು ಕಳಪೆ ಹೈಲೈಟ್ ಆಗಿತ್ತಂದ್ರೆ, ಯಾಕಂದ್ರೆ ಈ ಅಭಿಷೇಕ್ ಅವರು ಬೆನ್ನಿಂದ ಮಾತಾಡೋದೇ ಜಾಸ್ತಿ, ಇವರು ಕೂಡ ಮ್ಯಾನಿಪುಲೇಟ್ ಮಾಡೋದೇ ಜಾಸ್ತಿ. ಅಶ್ವಿನಿ ಗೌಡ, ಸೂರಜ್, ರಾಶಿಕಾ ಎಕ್ಸ್ಪೆಷಲಿ ಈ ನಿನ್ನೆ ವ್ಯಕ್ತಿತ್ವಗಳು ಕಳ್ಕೊಂಡಿದ್ದಾರೆ ಒಬ್ರು, ಒಂದು ಅಭಿಷೇಕ್, ಒಂದು ರಾಶಿಕಾ. ಅಲ್ಲಲ್ಲಿ ಸ್ವಲ್ಪ ಮೇಂಟೈನ್ ಮಾಡೋದು ಬೇರೆಯವರು, ಬಟ್ ಇವ್ರು ಮಾತ್ರ ಅಶ್ವಿನಿ ಗೌಡ ತುಂಬಾ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ, ಆಟನೇ ಆಡ್ತಾ ಇಲ್ಲ ಗುರು ಅನ್ಸುತ್ತೆ. ಇನ್ನು ಅದಾದ್ಮೇಲೆ ಮುಖ್ಯವಾಗಿ ಆ ಯೋಗ್ಯತೆ ಇಲ್ಲ ಅಂತ ಬಂದಾಗ, ಹೌದು, ರಕ್ಷಿತಾ ಕೆಲವು ವಿಷಯಗಳಲ್ಲಿ ನಿರ್ಧಾರ ತಗೊಳೋದ್ರಲ್ಲಿ ಸ್ವಲ್ಪ ಸ್ವಲ್ಪ ಎಡವಟ್ಟುಗಳೆಲ್ಲ ಮಾಡಿದ್ದಾರೆ. ನಾಮಿನೇಷನ್ಸ್ ಅಂತ ಬಂದಾಗ ಇದಾಗಿತ್ತು. ಅಲ್ಲಿ ವಯಸ್ಸಿನ ವಿಷಯ ಅವಶ್ಯಕತೆ ಇತ್ತ ಕಾವ್ಯ ಅಂತ ಕೇಳಿದಾಗ ಅವಶ್ಯಕತೆ ಇರಲಿಲ್ಲ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಅವಶ್ಯಕತೆ ಇಲ್ಲ ವಿಷಯಗಳೆಲ್ಲ ಮಾತಾಡ್ತಾರೆ. ಬಟ್ ನನಗೆ ಇದೇ ಅನ್ಸೋದು, ಸ್ಪಂದನ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಅಭಿಷೇಕ್ ಆಗಿರ್ಬೋದು, ಧನು ಆಗಿರ್ಬೋದು, ಇವರ ನಿರ್ಧಾರಗಳು ಯಾವ ರೀತಿ ಇದೆ ಅಂತ ನಾವೆಲ್ಲ ನೋಡಿದ್ವಿ. ಕ್ಯಾಪ್ಟನ್ ಆದಾಗ ಯಾವ ರೀತಿ ನಿರ್ಧಾರ ತಗೊಂಡಿದ್ರು, ಅಭಿಷೇಕ್ ಅಂತೂ ಮ್ಯಾನೇಜ್ಮೆಂಟ್ ಇದ್ದಾಗ ಅಬ್ಬಬ್ಬಬ್ಬ, ಏ ಮೈ ಗಾಡ್, ಎಂತ ನಿರ್ಧಾರ ಮಾರಾಯ. ಕ್ಯಾಪ್ಟನ್ ಆದಾಗ ಯಾವ ನಿರ್ಧಾರ ತಗೊಂಡಿದ್ರು, ಸ್ಪಂದನರ್ಗಂತೂ ನಿರ್ಧಾರ ತಗೊಂಡ್ರು ಎಕ್ಸ್ಪರ್ಟ್ ಅವರು. ಅಬ್ಬಬ್ಬಬ್ಬಬ್ಬ, ಎಂತ ಆಟ ಆಡ್ತಾರೆ ಮಾರಾಯ. ನಿರ್ಧಾರ ಅಂದ್ರೆ ಅವರಂದ್ರೆ ನಿರ್ಧಾರ, ಅಂತ ನಿರ್ಧಾರ ತಗೊಂತಾರೆ. ಆ ರೀತಿ ಎಲ್ಲ ಆಡ್ತಾ ಇದ್ದಾರೆ. ವೇಸ್ಟ್ ಕ್ಯಾಂಡಿಡೇಟ್ಗಳಂತಾನೆ ಹೇಳ್ಬೋದು. ಖಂಡಿತವಾಗ್ಲೂ ಈ ಬಿಗ್ ಕಲರ್ಸ್ ಅವರು ಪುಷ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ ಅಭಿಷೇಕ್ ಅವ್ರನ್ನ, ಸ್ಪಂದನ ಅವ್ರನ್ನ. ಯಾವಾಗೋ ಹೆಲ್ಮೆಟ್ ಆಗಬೇಕು, ಇವಾಗಲೂ ಆಟ ಆಡ್ತಾರೆ ಅಂದ್ರೆ ಕಲರ್ಸ್ ಪುಷ್ ಮಾಡ್ತಾರೆ ಅಂತಾನೆ ಲೆಕ್ಕ. ಅದಾದ್ಮೇಲೆ ಇಲ್ಲಿ ಗಿಲ್ಲಿ ಮಾತ್ರ ಈಜಿ ಟಾರ್ಗೆಟ್ ಆಗಿದ್ದಾರೆ. ಒಂದು ರಕ್ಷಿತಾ, ಇವರಿಬ್ರು ಮಾತ್ರ ಇಂಡಿವಿಜುವಲ್ ಆಗಿ ಟಾಸ್ಕ್ ಆಡ್ತಾರೆ, ಸಾರಿ ಇಂಡಿವಿಜುವಲ್ ಆಗಿ ಆಟ ಆಡ್ತಾ ಇದ್ದಾರೆ. ಅವ್ರಿಗೆ ಅನ್ಸಿದ್ದನ್ನ ರಿಯಲ್ ಆಗಿ ರಿಯಲ್ ಟೈಮಲ್ಲಿ ಹೇಳ್ತಾರೆ. ಇನ್ನೂರೆಲ್ಲ ಫಿಲ್ಟರ್ ಮಾಡಿ, ಅದಕ್ಕೆಲ್ಲ ಮೇಕಪ್ ಮಾಡಿ, ಇನ್ನೊಂದ್ಸಲ ಫಿಲ್ಟರ್ ಮಾಡಿ ಎಲ್ಲ ಸ್ಟೇಟ್ಮೆಂಟ್ಗಳೆಲ್ಲ ಪಾಸ್ ಮಾಡ್ತಾರೆ. ಅದರಲ್ಲೂ ಕೆಲವ್ರು ಇದ್ದಾರೆ ಅಂದರು ಅವ್ರ ವ್ಯಕ್ತಿತ್ವನೇ ದರಿದ್ರ ಅಂತ ಅನ್ಸುತ್ತೆ. ಅಷ್ಟೆಲ್ಲ ಪೋಟ್ರೆ ಮಾಡ್ತಾರೆ ಕೆಲವ್ರು ಬೇರೆಯವ್ರ ಬಗ್ಗೆ. ಇಲ್ಲಿ ಫಸ್ಟ್ ಆಫ್ ಆಲ್ ನೀವು ಹೇಗಿದ್ದೀರಾ, ನಿಮ್ಮ ಬಗ್ಗೆ ಆಲೋಚನೆ ಮಾಡಿ ತುಂಬ ಚೆನ್ನಾಗಿರುತ್ತೆ. ಅದನ್ನು ಬಿಟ್ಬಿಟ್ಟು ಬೇರೆಯವ್ರ ಹಂಗೆ, ಬೇರೆಯವ್ರ ಹಿಂಗೆ, ಬೇರೆಯವ್ರ ಗೇಮ್ಸ್ ಹೇಳ್ಬೇಕು, ಬೇರೆ ಗೇಮ್ ಆಟ ಆಡ್ಬಾರ್ದು, ಅವರಿಬ್ಬರು ಜೊತೆಗಿದ್ದಾರೆ. ಅಲ್ಲ, ಇವ್ರು ರಾಶಿಕಾ ಸೂರಜು 24 ಗಂಟೆ ಜೊತೆಗೇ ತಿರುಗಾಡ್ತಾರೆ, ಜೊತೆಗೇ ಇರ್ತಾರೆ. ಏನಾದರೂ ರಾಶಿಕಾ ಅವ್ರದ್ದು ಸ್ಕ್ರೀನ್ ಸ್ಪೇಸ್ ಏನಾದರೂ ಕಾಣ್ತಾ ಇದೆ ಅಂದರೆ ಸೂರಜ್ ಜೊತೆಗಿರೋದು ಮಾತ್ರ ಕಾಣುತ್ತೆ, ಬೇರೆ ಜೊತೆ ಇರೋದು ಕಾಣೋದೇ ಇಲ್ಲ. ಇವರು ಕಾವ್ಯನ ಗಿಲ್ಲಿನ ಬ್ಲೇಮ್ ಮಾಡ್ತಾರೆ, ಹಂಗೆ ಹಿಂಗೆ ಅದು ಇದು ಆಳ ಮೂಳ ಅಂತ. ಸರಿನಾ? ನಿನ್ನೆ ಎಪಿಸೋಡ್ ಅವ್ರು ಮಾತಾಡೋದು ಇವ್ರು ಮಾತಾಡೋಕ್ಕಿಂತ ಅನ್ಸೋದ್ಕಿಂತ ಈ ಗ್ರೂಪಿಜಮ್ಮು ಚೈ ಮತ್ತು ರಕ್ಷಿತಾ ಹಾಗೂ ಗಿಲ್ಲಿ ಯಾವ ರೀತಿ ಎಲ್ಲ ಟಾರ್ಗೆಟ್ ಅನ್ನೋದ್ರ ಬಗ್ಗೆ ಹೇಳ್ಬೇಕನ್ಸಿತ್ತು, ಹೇಳಿದ್ದೀನಿ. ಮತ್ತು ನಿಮಗೆ ನಿನ್ನೆ ಎಪಿಸೋಡ್ ನೋಡಿದ್ಮೇಲೆ ಏನು ಅನ್ಸಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದಂತೂ ಸತ್ಯ, ಇವರು ಕಳಪೆ ಕಾಮಿಡಿ ಮಾಡ್ತಾರೆ, ಆಮೇಲೆ ಅವಮಾನ ಮಾಡ್ತಾರೆ, ಆಡ್ಕೊಂತಾರೆ ಅಂತೆಲ್ಲ ಹೇಳ್ತಾ ಇದ್ರೆ, ಇವ್ರು ಗಿಲ್ಲಿಗೆಲ್ಲ ಮಾಡಿದ್ದು ಅದನ್ನೇ, ಗಿಲ್ಲಿಗೆ ಮಾಡ್ತಿರೋದು ಅದನ್ನೇ. ನಿನ್ನೆ ತುಂಬ ಸಲ ಮಾಡಿದ್ರೆ ಅದು ಕೂಡ ಸಹಿಸ್ಕೊಂಡಿದ್ದಾನೆ ಸಹಿಸ್ಕೊಂಡಿದ್ದಾನೆ ಗಿಲ್ಲಿ. ಈ ವೀಕೆಂಡಲ್ಲಾದರೂ ಪುಷಪ್ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀವಿ. ವೇಟ್ ಮಾಡಿ ನೋಡೋಣ ಯಾವ ರೀತಿ ಎಲ್ಲ ಬದಲಾವಣೆ ಆಗುತ್ತಂತ. ವಿಡಿಯೋ ಇಷ್ಟ ಆಗುತ್ತಾ? ಖಂಡಿತ ನನಗಂತೂ ಗೊತ್ತಾಗ್ತಿಲ್ಲ ಇಷ್ಟ ಆಗುತ್ತಿಲ್ಲ ಅಂತ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.